ನಮ್ಮವ್ವ ಹಾಗಲಕಾಯಿ ಬೀಜ ಕೊಟ್ಟು ಕಳ್ಸಿದ್ಲು. ಯಾಡ ಬೀಜ ಉರಿದ್ ನೋಡ ಮನೆ ಬಾಗಲ್ದಾಗ. ದಾಲೊಟ್ಟು ಬಳ್ಳಿ ಆಗೈತಿ, ಬಳ್ಳಿ ತುಂಬ ಕಾಯಿ ಬಿಟ್ಟೈತಿ. ಇವತ್ತು ರಾತ್ರಿಗೆ ಬಿಸಿ ಬಿಸಿ ರೊಟ್ಟಿಗೆ ಹಾಗಲಕಾಯಿ ಪಲ್ಯ ಮಾಡ್ಬಿಡ್ತೇನೆ. ಸ್ವಲ್ಪ ಉಪ್ಪು ಹುಳಿ ಬೆಲ್ಲ ಮುಂದೆ ಮಾಡಿ ಮಾಡಿಬಿಟ್ಟೆ ಅಂತಂದ್ರೆ ಅದ್ರ ಕೈನೂ ಮುರಿದು ಬಿಡ್ತೈತೆ. ಬಿಸಿ ಬಿಸಿ ರೊಟ್ಟಿ ಜೊತೆಗೆ ಹಾಗಲಕಾಯಿ ಪಲ್ಯನೂ ಚಲೋ ಅನಿಸ್ತೈತಿ. ಅರೇ ಸಾಯಿದು ಅಕ್ಕ, ಕ್ಯಾ ಕರ್ ರೇ ತುಮೆ? ಯವ್ವ ಯವ್ವ ಪಾತಿಮಕ್ಕ, ನನ್ನ ಹೆಸರು ಸಾಯಿ ಅಲ್ಲ ಇವ. ಎಂತ ಚಂದ ನಮ್ಮಪ್ಪ ರೊಕ್ಕ ಖರ್ಚು ಮಾಡಿ ತೊಟ್ಲಕ್ಕೆ ಹಾಕಿ ಮೂರ್ ಮಂದಿಗೆಲ್ಲ ಊಟಕ್ಕೆ ಹಾಕಿ ಸಾವಿತ್ರಿ ಅಂತ ಹೆಸರಿಟ್ಟಾನ. ನಿನಗ ಸಾವಿತ್ರಿ ಅಂತ ಕರ್ಯಾಕ್ ಬರ್ಲಿಲ್ಲ ಅಂತಂದ್ರ ಸಾಯಿ ಸಾಯಿ ಅಂತೀಯಲ್ಲ ಯವ್ವ. ನೀ ಕರೆಯದ್ ನೋಡ್ಬಿಟ್ರ ನನ್ನ ಎಲ್ಲಿ ನೀನ ಸಾಯಿ ಹೊಡಿತೀನ ಅಂತ ಅನಿಸ್ಬಿಡ್ತೈತಿ. ಪಾತಿಮಕ್ಕ, ದಯವಿಟ್ಟು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ನನ್ನ ಹೆಸರು ಸಾವಿತ್ರಿ, ಸಾವಿತ್ರಿ, ಸಾವಿತ್ರಿ. ಪ್ಲೀಸ್ ಪಾತಿಮಕ್ಕ, ಹಂಗ ಕರಿ. ಅರೇ ಸಾಯಿದು ಅಕ್ಕ, ನೀವು ಯಾಕೆ ಕೋರ್ಟಲ್ಲಿ ತೀನ್ ಬಾರಿಗೆ ಹೇಳ್ದಂಗೆ ನನ್ನ ಹತ್ರ ಹೇಳ್ತಾ ಇದ್ದೀರಾ? ನೋಡಿ, ನಿಮ್ದಕ್ಕೆಗೆ ಹೆಸರು ನಮ್ದು ಬಾಯಿಗೆ ಬರೋದೇ ಇಲ್ಲ. ನಾನು ನಿಮ್ಗೆ ಕರೆಯೋದು ಸಾಯಿದು ಅಕ್ಕ ಅಂತೆ. ನೀವು ಸ್ವಲ್ಪ ಅಡ್ಜಸ್ಟ್ಗೆ ಮಾಡ್ಕೊಂಡ್ಬಿಡಿ ದಯವಿಟ್ಟು. ಆಯ್ತು ಬಿಡ ಪಾತಿಮಕ್ಕ, ನಿನ್ನ ಬಾಯಾಗ ಬರವಲ್ದು ಅಂತಂದ್ರೆ ಇನ್ನೆಲ್ಲಿಂದ ತಂದು ಹಾಕಕ್ ಹೋಲಿ ನಾನು? ಹೋಗ್ಲಿ ಬಿಡು. ಅಲ್ಲ, ಇಷ್ಟೊತ್ನಾಗೇನು ಮಠ ಮಠ ಮಧ್ಯಾಹ್ನದಾಗ ಈ ಕಡೆ ಹೊಂಟಿದಿ? ಅರೆ ಸಾಯಿದು ಅಕ್ಕ, ನಮ್ದಕ್ಕಿಗೆ ಈ ಕರೇಲಾಗೆ ಬಹುತೇ ಪಸಂದಿ ಆಗಿದೆ. ಹಮೆದ್ದು ಕರೇಲಾ ಹೋನ ಕೊಡ್ತೀರಾ ಪ್ಲೀಸ್? ಏನಂದಿ, ಕರೆ ನಾಯ? ಯವ್ವ, ಎಲ್ಲೈತೆ ಯವ್ವ? ನನಗರ ಮೊದ್ಲ ನಾಯಿ ಅಂದ್ರ ಆಗಿ ಬರೋದಿಲ್ಲ. ಆ ನಾಯಿ ಕಡಿತಂತಂದ್ರ ಚೂರ್ತಂತಂದ್ರ ಹೊಕ್ಕುಳ್ ಸುತ್ತು 16 ಇಂಜೆಕ್ಷನ್ ಮಾಡಿಸ್ಕೋಬೇಕ ಯವ್ವ. ಯವ್ವ, ಎಲ್ಲೈತೆ? ಅರೆ ಸಾಯಿದು ಅಕ್ಕ, ಕರಿದು ನಾಯಿದು ಅಲ್ಲ, ಕರೇಲಾ ಕರೇಲಾ. ತುಮೆ ಜಾನ್ತಿ ಕ್ಯಾ ನೈ? ಜಾನ್ತಿ ಅಂದ್ರೆ ಏನು? ಕರಿ ನಾಯಿದು ಜಾತಿ ಗಂತಿ ಮಾಡಕತ್ತಾರ. ಅವಕ್ಕೆಲ್ ಜಾತಿ ಇರ್ತಾವ ಯವ್ವ? ನಾಯಿ ಅಂತಂದ್ಮೇಲೆ ಒಂದ ಜಾತಿ ಅಲ್ಲನ? ಓ ನೈ ಜಿ, ಥೋಡಾ ಇದರ. ಸಾಯಿದು ಅಕ್ಕ, ಹಮೇ ಯೇ ಹೋನಾ ಚಾಹಿಯೇ. ವಾಯ್ ವಾಯ್ ವಾ, ಹಣೆ ಬಾರ್ ಗಣೇಶ್ ಚೌತಿ. ಅಲ್ಲ, ಇಷ್ಟೊತ್ತನ ನೀನ ಕರೆ ನಾಯಿ ಎಂದಿದ್ದು ಇದಕ್ಕೆ. ಇದು ಕರೆ ನಾಯಿ ಅಲ್ಲ, ಹಾಗಲಕಾಯಿ. ಅಯ್ಯೋ ಸಾಯಿದು ಅಕ್ಕ, ನಮ್ದಕ್ಕೆಗೆ ಇದಕ್ಕೆ ಕರೇಲಾ ಅಂತ ಕರಿತೀವಿ. ನೀವು ಥೋಡಾ ಥೋಡಾ ಹಿಂದಿಗೆ ಕಲ್ತ್ಕೊಳ್ಳಿ, ನಿಮ್ಗೂ ಅರ್ಥ ಆಗೆ ಆಗುತ್ತೆ. ಹೌದನ? ನೀವೇನ್ ಕರೆ ನಾಯಿ ಅಂತ ಕರೆದ್ರೇನು, ಬಿಳಿ ನಾಯಿ ಅಂತ ಕರೆದ್ರೇನು? ಹಾಗಲಕಾಯಿಗಿನ ಕಿವಿ ಅದಾವನ ಕೇಳಿಸ್ಕೊಳಕ. ಹೋಗ್ಲಿ ಬಿಡು. ಅಲ್ಲ, ನೀವು ಚಿಕನ್ನು ಮಟನ್ನು ಕೋಳಿ ಕುರಿ ಅಂತ ತಿನ್ನೋರು ಹಾಗಲಕಾಯಿ ತಗೊಂಡು ಏನ್ ಮಾಡ್ತೀರಿ? ಅರೆ ಸಾಯಿದು ಅಕ್ಕ, ನಮ್ದು ಬಿ ಕರೇಲಾ ತಿನ್ನುತ್ತೆ. ನಾವು ಕರೇಲಾಗೆ ಸಲ್ಲ ಬಹುತ್ಗೆ ಅಚ್ಚಾಗೆ ಮಾಡ್ತೇವಿ, ಗೊತ್ತಾ ನಿಮ್ಗೆ? ಅಲ್ಲೇವ, ನಾವಂತೂ ಇದನ್ನ ಸಣ್ಣಗೆ ಹೆಚ್ಕೊಂಡು ಚೊಲ್ಲೊತ್ನಂಗ ಹುರಿದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹುಣಸೆ ಹಣ್ಣು, ಉಪ್ಪು, ಖಾರ, ಗುರಳ್ ಪುಡಿ, ಸ್ವಲ್ಪ ಶೇಂಗಾ ಪುಡಿ ಅಂತ ಹೇಳಿ ಹಾಕಿ ಪಲ್ಯ ಮಾಡ್ತೀವಿ. ಅಲ್ಲ, ಮತ್ತೆ ನೀವು ಹೆಂಗ್ ಮಾಡ್ತೀರಿ? ಹಂಗ ಮಾಡ್ತೀರನ? ನೈಸಿ ನೈಸಿ, ನಾವು ಈ ಚಿಕನ್ಗೆ ಗ್ರೇವಿ ಮಾಡ್ತೇವಲ್ಲ, ಉಳ್ಳಾಗಡ್ಡಿಗೆ, ಬೆಳ್ಳುಳ್ಳಿಗೆ, ಟೊಮೆಟೊಗೆ, ಮತ್ತೆ ಕೊಪ್ರಾಗೆ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಮಸಾಲೆಗೆ ತಯಾರು ಮಾಡ್ಕೋತೀವಿ. ಆಮೇಲೆ ಈ ಕರೇಲಾಗೆ ಇರುತ್ತಲ್ಲ, ಇದನ್ನ ನಾವು ಚೆನ್ನಾಗಿ ಕಟ್ ಮಾಡಿ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದ್ಬಿಟ್ಟು ಆಮೇಲೆ ಗ್ರೇವಿಯಲ್ಲಿ ಹಾಕಿ ರೊಟ್ಟಿ ಜೊತೆಗೆ ತಿಂದ್ಬಿಡ್ತೀವಿ. ಓ, ಪಸಂದ್ ಪಸಂದ್. ಅಲ್ಲ ಫಾತಿಮಕ್ಕ, ನಾವು ವಾಪಸ್ ಭಾಳ ಚಲೋ ಐತಿ ಅಂತ ಹೇಳಕ ಹಿಂಗೆ ಹೇಳ್ಬೇಕೇನ? ಹಾ ಹಾ ಜಿ, ನೀವು ತೋಡ ತೋಡ ಹಿಂದಿಗೆ ಹೀಗೆ ಹೇಳ್ತಾ ಹೋಗಿ, ನಿಮಗೂ ಹಿಂದಿ ಬರುತ್ತೆ. <laughs> ನೋಡ ಫಾತಿಮಕ್ಕ, ನನಗೂ ಈ ಹಗಲಕಾಯಿ, ಅಲ್ಲಲ್ಲ, ನೀವೇನ ಅಂತಿರಲ್ಲ, ಕರಿ ನಾಯಿ, ಅಲ್ಲ ಅಲ್ಲ ಅಲ್ಲ, ಕರಿ ಇಲ್ಲ. ಇವತ್ತ ನನಗೆ ಹಿಂದಿ ಹೇಳ್ಕೊಟ್ಟಂಗಾತು. Thank you, thank you so much ಫಾತಿಮಕ್ಕ. ನಮ್ಮ ಈ ಕಾಮಿಡಿ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನು ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.